ಊರಿನ ಕೆರೆ ಸರೋವರಗಳಲ್ಲಿ ಒಂದೇ ಒಂದು ಮೊಸಳೆ ಇದೆ ಎಂದರೂ ಎದೆ ಧಗ್ಗೆಂದಂತಾಗುತ್ತದೆ. ಮೊಸಳೆ ಭಯದಲ್ಲಿ ಜನರು ಯಾರೂ ಅತ್ತ ಕಡೆ ಸುಳಿಯೋದೇ ಇಲ್ಲ. ಪರಿಸ್ಥಿತಿ ಹೀಗಿರುವಾಗ ಹಾಡಹಗಲೇ ಬೃಹತ್ ಗಾತ್ರದ ಮೊಸಳೆಯೊಂದು ನೀರಿನಿಂದ ಮೇಲೆ ಬಂದು ವಿಹರಿಸುತ್ತಿದ್ದರೆ ಪರಿಸ್ಥಿತಿ ಹೇಗಿರಬೇಡ. ಸದ್ಯ ಇಂತಹದ್ದೇ ಅನುಭವ ಉತ್ತರ ಪ್ರದೇಶದ ಬುಲಂದ್ಶಹರ್ನ ಜನರಿಗೂ ಆಗಿತ್ತು. ಏಕೆಂದರೆ ಇಲ್ಲಿ ಬೃಹತ್ ಗಾತ್ರದ ಮೊಸಳೆಯೊಂದು ನಾಲೆಯಿಂದ ಮೇಲೆ ಬಂದು ಭೀತಿ ಮೂಡಿಸಿತ್ತು. ಹೀಗೆ ಮೇಲೆ ಬಂದ ಸುಮಾರು 10 ಅಡಿ ಉದ್ದದ ಈ ಮೊಸಳೆ ಕಬ್ಬಿಣದ ತಡೆಬೇಲಿಯನ್ನು ದಾಟುವ ಪ್ರಯತ್ನವನ್ನು ಮಾಡಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ಭಾರಿ ವೈರಲ್ ಆಗ್ತಿದೆ. ಬುಧವಾರ ಬೆಳಗ್ಗೆ ಈ ಬೃಹತ್ ಗಾತ್ರದ ಮೊಸಳೆ ಬುಲಂದ್ಶಹರ್ನ ನರೋರಾ ಬ್ಯಾರೇಜ್ನಿಂದ ಹೊರಬರುವ ಎರಡು ಗಂಗಾ ಕಾಲುವೆಗಳ ನಡುವೆ ಸಂಚರಿಸಲು ಪ್ರಯತ್ನಿಸಿದೆ. ಇದನ್ನು ಕಂಡು ಅಲ್ಲಿದ್ದ ಜನರು ಭಯಭೀತರಾಗಿದ್ದರು. ಹೀಗೆ ಸಾಗುತ್ತಿದ್ದ ಮೊಸಳೆ ಕಬ್ಬಿಣದ ರೇಲಿಂಗ್ ಅನ್ನು ಹತ್ತಲು ಪ್ರಯತ್ನಿಸುತ್ತಿರುವುದನ್ನು ನೋಡಬಹುದು. ಆದರೆ ಒಂದು ಬದಿಯಿಂದ ಇನ್ನೊಂದು ಬದಿಗೆ ಹೋಗಲು ಈ ಮೊಸಳೆಗೆ ಆಗಲಿಲ್ಲ. ಹೀಗಾಗಿ ಅದು ಕಬ್ಬಿಣದ ರೇಲಿಂಗ್ನಿಂದ ದೊಪ್ಪನೆ ಕೆಳಗೆ ಬಿದ್ದಿತು. ಮೊಸಳೆಯನ್ನು ಕಂಡ ಸ್ಥಳೀಯರು ತಕ್ಷಣ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದರು. ಬಳಿಕ ಬಂದ ರಕ್ಷಣಾ ತಂಡ ಈ ಮೊಸಳೆಯನ್ನು ಹಿಡಿದು ಮತ್ತೆ ನಾಲೆಗೆ ಬಿಟ್ಟಿದೆ.